ಆ ಇವತ್ತೆರಡು ತುಂಬಿದ್ದು ನೋಡಪ್ಪ. ಮಸ್ತ್ ನಮ್ಮ ಅಕ್ಕ ಹಿಂಗ ಡ್ಯಾನ್ಸ್ ಹೊಡಿತೇವ ಇವತ್ತು ಊಟ ಮಾಡಿ. ಯಾರು ಮರ ಫೋನ್ ಹಚ್ಚಾತರು? ಸಂಗೀತ ನನ್ ಡವ್ ಈಗ ಯಾಕೆ ಹಚ್ಚಾಳ ಫೋನ್? ಹಾ ಹಲೋ ಟೀಚರ್, ಪಾಸ್ ಆಗೇನ್ರಿ? ಆ ಫಸ್ಟ್ ರ್ಯಾಂಕ್ ರೀ. ಕರೇನು ಹೇಳತ್ತಿರಿಲ್ರಿ ಟೀಚರ್, ಮಜಾಕ್ ಮಾಡಕ್ ಹೋಗ್ಬ್ಯಾಡ್ರಿಪ್ಪ. ಅವತ್ತ ಕರೇನ ಪಾಸ್ ಆಗೇನ್ರಿ? ಅಪ್ಪ ತಡ್ರಿ, ಅಪ್ಪ ಕೈ ಕೊಡ್ತೇನೆ ತಡ್ರಿ. ಅಪ್ಪ ಅಪ್ಪ ಅಪ್ಪ, ನಾ ನಿಮ್ಮ ಮನೆಯಿಂದ ಮುಸ್ರಿ ತರಕ್ ಹೋಗಂಗಿಲ್ಲ ನೋಡ.
ಹಾ, ಏನಾತ?
ನಾ ಮುಸ್ರಿ ತರಕ್ ಹೋಗಂಗಿಲ್ಲ.
ಚಪ್ಪಲ ತಗೊಂತೇನೆ ಬಾಡನಿಕೆ.
ಆ ಹಲೋ ಟೀಚರ್, ನೀವೇನ್ ಬೇಜಾರ್ ತಿಳ್ಕೊಕ್ ಹೋಗ್ಬೇಡ್ರಿ, ನಾ ಅಪ್ಪ ಹಂಗ ಮಾತಾಡ್ತಿರ್ತಾರ್ರಿ. ಕೊಡ್ತೇನೆ ನೋಡಿ ಟೀಚರ್, ನೀವು ಹೇಳ್ರಿ ಅವ್ರಿಗೆ ಒಂದ್ ಸ್ವಲ್ಪ ಖುಷಿ ಆಗ್ಲಿ. ಪಪ್ಪ ಕಾಲೇಜಿಂದ ಫೋನ್ ಬಂದೈತ್ ನೋಡ.
ಹಲೋ, ಯಾರು ಮಾತಾಡೋದ?
ಕಾಲೇಜಿಂದ ಒಪ್ಪ
ಮಾತಾಡತ್ತೇನ್ ತಳ್ಳಿ ಹಡ್ಸಿಕೆ.
ಮಾತಾಡಪ್ಪ ಲಘು.
ಹಲೋ, ಹಾ, ಫಸ್ಟ್ ರ್ಯಾಂಕ್?
ಖುಷಿ ವಿಷಯ ಅಪ್ಪ ಹೇಳಿ ನಮ್ ಟೀಚರ್.
ಹಾ, ರಾಂಗ್ ನಂಬರ್ ಇಡ್ರಿ.
ಏನ್ ಮೇಲೆ ಸತ್ರ ಹೋಗಂಗಿಲ್ಲ ನೋಡ, ಮುಸ್ರಿ ನೀರ್ ನೀರ ತರಕ್ ಹೋಗ.
ಚಪ್ಪಲ ತಗೊಂತೇನೆ ಆದ್ರೆ ಇತ್ತಿಕೆ
ಏನ ನಾ ಸತ್ರ ಬರೋಕ್ ಹೋಗ ತಂದೆಲ್ಲ ಬೇಡ ಹೋಗ. ನಿಮ್ಮ ಮೌನ ನಾ ಬರೋಕಲ್ಲ ಹೋಗಿನ.
ಹಡ್ಸಿಕ ನನ್ನ ಮುಂದೆ ಹೇಳ್ತಾನ. ಹಾ, ಯಾವ್ದಾರ ನಂಬರ್ ಫೋನ್ ಹಚ್ಚಿ ಮತ್ತ ಫಸ್ಟ್ ರ್ಯಾಂಕ್ ಬಂದೇನಂತ ಹೇಳಂತ ಹೇಳ್ತಾನ. ಹಾ, ಹಡ್ಸಿಕ ನಿಮ್ಮ ಅಪ್ಪಲೇ ನಾನು.
ನನಗ ಆಗುದಿಲ್ಲ, ನನಗೆ ಇದು ಆಗುದಿಲ್ಲ. ನಾ ತೋಟದಾಗ ನೀರ್ ಹಾಕೋ ಸಾಯವಪ್ಪ ಇವತ್ತು. ಆ ಎಂತ ಚಲೋ ಟೀಚರ್ ಫೋನ್ ಹಚ್ಚಿ ನಿನ್ ಮಗ ರ್ಯಾಂಕ್ ಬಂದ ಅನ್ನಕತ್ತಾಳ. ರಾಂಗ್ ನಂಬರ್ ಅಂತ ಇರ್ತಾನೆ ಇವ್ರು ಅವ್ನಿವ. ಆ ನಿನ್ ಅಂಗಡಿ ಸತ್ರು ಬರೋಗಿಲ್ಲ, ನೀ ನಮ್ಮ ಅಪ್ಪ ಅಲ್ಲ ಅಲ್ಲ ನಿಮ್ಮ ಅವನ. ಎರಡ್ ವರ್ಷ ಗಟ್ಲೆ ಆತು ಮುಸ್ರಿ ನೀರ್ ತಂತಂದ್ ಎಮ್ಕೊಳ ಹಾಕಾಕತ್ತಾನೆ. ಆ ಈ ಸಲ ರ್ಯಾಂಕ್ ಬಂದ ಟೀಚರ್ ಫೋನ್ ಹಚ್ಚಿರು ಬಾಳ ಮಗ ಚಪ್ಪತ್ತು ಹೊಡೆದು ಕಳಿಸ್ತಾನೆ ಇವ. ನಾನ್ ನಿನ್ನ ಕಡೆ ಮಾತಾಡುದಿಲ್ಲ, ನೋಡಿ ಹೋದ್ರಿ. ಇನ್ನ ಅಲ್ಲಿಂದ ಸತ್ರು ನಾ ಮುಸ್ರಿ ನೀರ್ ತರೋದಿಲ್ಲ, ತರ್ಲಿಲ್ಲ ಅಂದ್ರೆ ಹೊರದಾದ್ರೂ ಕರ್ಕೊಂಡ್ ಬರ್ತಾರ ಅಪ್ಪ. ನಾ ಏನ್ರ ಮಾಡಿ ಸತ್ತ ಬಿಡ್ತಾರಪ್ಪ ಇವತ್ತು ವಾರದಾಗ. ಏನಾರ ಆಗವಲ್ತಕ್ಕಂದ್ರ ನಾವಲ್ಲ ಸಾಯ್ತಾನಪ್ಪ. ಆ ಎರಡು ವರ್ಷಗಟ್ಲೆ ಮುಸ್ರಿ ನೀರು ಹಾಕಿದ್ರೆ ನೆಮ್ಮದಿ ಇಲ್ಲ ನೋಡಪ್ಪ ನನಗೆ. ಇವತ್ತಾಗಿದ್ದಾಗಲಿ ಆದ್ರ ಗಿಡಕ್ಕೆ ಲೇ ಚಾಕು, ಚೇ ಚಾಕು,
ಮಾಲ ಬಂದಲ್ಲಿ. ಹಾ,
ಬಂದಿಲ್ಲ.
ಇವ ನಾ ಯಾರು ಮಾಲಕ್ ಬಂದಾನಂತ ನೀ ಇಲ್ಲಿ ಏನು ಮಾಡಾಕ್ತಿಲಿ?
ನಂದೇ ಕೇಳ್ತಿ ಬಿಡು ಮಾರಾಯ.
ಆ ತಗೋ ಕೆಡುಂಗ್ಲ ತಗೋ,
ಕೇಳಲ್ಲ ಒಂದಿಟ್ಟು ದುಃಖದ ಮಾತ. ಆ ಸಂಕಟದಾಗ ಅಳಾಕತ್ತೇನಿ, ನಿಂದ ಕೇಳೋಗುಲ್ ತಗೋ ಅಳಾಕತ್ತೇಲಿಪ್ಪ.
ಆ ತಗೋ ಹೇಳಿ ಏನಾತೀಗ?
ಅಲ್ಲಲ್ಲಿ ಟೀಚರ್ ಫೋನ್ ಹಚ್ಚಾಳ.
ಹಾಂ
ಹಾ ಫೋನ್ ಹಚ್ಚಿಕ್ಯಾರ ನಿನ್ನ ಮಗ ಫಸ್ಟ್ ರ್ಯಾಂಕ್ ಬಂದಾನಂತೆ ಟೀಚರ್ ಹೇಳಿದ್ಲಪ್ಪ.
ಹಾಂ ನೀ ಫಸ್ಟ್ ಬಂದಿ ಹೇಳ, ಚಾನ್ಸ ಇಲ್ಲ ಇದು, ನಾ ನಮ್ಮಂಗ ಇಲ್ಲ.
ನೀನು ನಂಬಕತ್ತಿಲ್ಲ ಸಾಯ್ತೇನ್ರು ಸಾಯ್ತೇನ್ರು
ಬಾಯ್ಲಿ ಇಲ್ಲಿ, ಬಾಯ್ಲಿ ಕೇಳ್ತೀನಿ, ಬಾಯ್ಲಿ ಬಾಯ್ಲಿ ಒಂದು ನಿಮಿಷ ಬಂದ್ರ ಬಾಯ್ಲಿ, ಬಂದ್ರ ಬಾರು ದೋಸ್ತೆ, ಬಾಯ್ಲಿ ಬಾಯ್ಲಿ
ಅಲ್ಲಿ
ಒಂದು ನಿಮಿಷ ಬಾಯ್ಲಿ. ಸತ್ ಏನು ಮಾಡ್ತೀನಿ?
ಸತ್ಯ ಮಾಡುದ. ಆ ಫಸ್ಟ್ ರ್ಯಾಂಕ್ ಬಂದೇನಾದ್ರ ಅಪ್ಪ ಚಪ್ಪಲ್ ಹೊಡೆದ್ ಕಳ್ಸಿದ.
ಆತ ಆತ್ ತಗೋ, ನಂಗೆ ಗೊತ್ತಾತ್ ನೀ ಫಸ್ಟ್ ಬಂದಿಪ್ಪ, ಟೆನ್ಷನ್ ತಗೋಕ್ ಹೋಗ್ಬೇಡ.
ಹಾ
ಈಗ ನಿಮ್ಮಪ್ಪ ಹೇಳಿದ ಮೇಲೆ ನೀ ಸಾಯಕ್ ಹೊಂಟೇನಿ, ನೀ
ಮತ್ತೇನ್ ಮಾಡುದ್ಲೆ? ಆ ದನ ದುರ್ದಂಗ ದನಕ್ಕ ಮೇವಿಗೆ ಎಲ್ಲ ತಂದ್ ಹಾಕ್ತೇನಿ. ಆ ಬೆಳಿಗ್ಗೆ ಆರಕ್ಕೆ ಅದು ಮುಸ್ರಿ ನೀರ್ ತಂದ್ ಹಾಕ್ತೇನಿ. ಆ ಇಂತ ಫಸ್ಟ್ ರ್ಯಾಂಕ್ ಬಂದಿರಂದ್ರೆ ಯಾಕೆ ಖುಷಿ ಪಡೋಗಿಲ್ಲ? ಆ ನಾ ಮುಂದ್ ಹಾಕಿವ ಅಂದ್ರೆ ನಮ್ಮನ್ನ ಬಿಡುದಿಲ್ಲ ನೋಡ.
ಫಸ್ಟ್ ರ್ಯಾಂಕ್ ಬಂದು ಅನ್ನಾಕ್ತೀನಿ, ನಿಮ್ಮಪ್ಪ ಜೊತೆ ಮಾತಾಡ್ತೀನಿ, ಮಾತಾಡಿ ಚಲೋ ನೌಕರಿ ಹಚ್ಚಕ್ಕೆ ಹೇಳ್ತೇನೆ.
ಹಾ ಮಾತಾಡ.
ನೀನು ಏನು ತಲೆ ಕೆಡ್ಸ್ಕೋಬೇಡ, ಇದೆಲ್ಲ ಸಾಯೋದು ಗೀದು ಅದು ಆತದು ಮುಗೀತದ ಹಳೆ ಕಾಲ.
ಅಷ್ಟು ಮಾಡುವಪ್ಪ. ಮುಸ್ರಿ ನೀರ್ ಸಾಕಾಗೈತ
ಇಲ್ಲಿ ಇಲ್ಲಿ ಇದೆಲ್ಲ ಮಾಡಕ್ಕೆ ಹೋಗ್ಬೇಡ, ಎಲ್ಲ ಮಾಡಕ್ಕೆ ಹೋಗ್ಬೇಡ, ಟೆನ್ಷನ್ ತಗೋಬೇಡ.
ಅಣ್ಣ.
ಇವತ್ತು ನಿನ್ನೆ ಮುಸ್ರಿ ನೀರು ಏನು ತರಕ್ಕೆ ಹೋಗ್ಬೇಡ, ನಾ ಮಾತಾಡ್ತೀನಿ ತಗೋ.
ದೋಸ್ತರೆಲ್ಲಾರು ಇರ್ತಾರ, ಅವ್ರ ಹೋದ್ ಮುಸ್ರಿ ನೀರ್ ತಗೊಂಡೋಗಿರ್ತೀನಿ.
ಇಲ್ಲಿ ಈಗ ಇಷ್ಟು ದಿವ್ಸ ಮಾಡಿಲ್ಲ, ಈಗ ಹೋತದ ನೌಕರಿ ಮಾಡಂತೆ. ಯಾಕೆ ತಲೆ ಕೆಡಿಸ್ಕೊಳ್ತೀನಿ ನಾ ಅದಿಲ್ಲ
ನೀ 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 ಇಲ್ಲದಕ್ ಬಂದಿದ್ದಾಳ? ಹಾ ಬಂದಿ ಅಲ್ಲಲ್ಲೇ ಇಂಥ ಹೊಲಸ್ ಚಟ ಯಾಕೆ ಬಿಡ್ತೀನಿ?
ದೋಸ್ತ. ಹೊಲ ಚಟ ಏನು ಅನ್ನಕ್ಕೆ ಹೋಗ್ಬೇಡ, ಕೇಳಿಲ್ಲ.
ಹಾ
ರೊಕ್ಕ ಅದಾವ ನಿನ್ನ ಕಡೆ?
ಇಲ್ಲೋಪ,
ನನ್ನ ಕಡೆನೂ ಇಲ್ಲ, ಜೇಬ್ ಖಾಲಿ ಐತಿ
ಅದಕ್ಕೆ ಈ ಕೆಲಸ ಮಾಡಾಕ್ ಬಂದಿನ.
ದೋಸ್ತ. ನೋಡು ನೋಡಿ ಎಷ್ಟು ಅದಾವ ನೋಡಿದ್ದೆ,
ನೋಡೇನ್ ಬಿಡ.
ಸೀದಾ ತೊಗೊಂಡು ಹೋಗೋಣ, ಮಾರೋಣ, ಎಷ್ಟು ರೊಕ್ಕ ಬರ್ತಾವ ನೋಡಿ.
ಹಾ ಹಾ ಹಾ
ನಿಂಗರ್ದ ನಂಗರ್ದ ಯಾರಿಗೆ ಹೇಳಕ್ ಹೋಗ್ಬೇಡ ದೋಸ್ತ.
ಅಪ್ಪ ಒಲ್ಲಿಪ್ಪ, ನಿನ್ನ ಮತ್ತೆ ಯಾರು ನಿಂಗೆ ಓಡಾಕಡು ಬರೋಗಿಲ್ಲ. ಹಿಂದಿದ ಬಂದ ನಿನ್ ಹಿಡಿದ್ರ ಅಂದ್ರೆ ನಾನು ಸಿಕ್ಕೋತೈ.
ನಾ ಅದಿಲ್ಲ, ನಾ ಒಂದು ತಾಸು ಹತ್ತು ಇಲ್ಲಿ ಇನ್ನೂ ಮಟ್ಟ ಯಾರು ಬಂದಿಲ್ಲ, ನೀ ಬಂದ್ಬಿಟ್ಟು ಎಲ್ಲಿಂದೇನೆ.
ಆ ಹಂಗಂದಿ ಪಟ್ ಪಟ್ಟ
ಹಾಂ ಮಾಲಕ್ನು ಬಂದಿಲ್ಲ ಇನ್ನೂ ಮಟ್ಟ. ನಡಿ ಪಟ್ನ ನೋಡಿಲ್ಲ, ಇನ್ನೂ ಮಾತು ಕೇಳಿ, ಒಂದು ಒಂದು ನಿಮಿಷ ಕೇಳಿಲ್ಲ.
ನಾವಲ್ಲ ಬಳಸ.
ಗಾಡಿ ಅಲ್ಲಿ ಹಚ್ಚೀನಿ, ಅದು ಆಟೋ ತಂದೀನಿ, ಅದ್ರೊಳಗೆ ಪಟ ಪಟ ನಾ ಹರಿದು ಕೊಡ್ತೀನಿ, ನೀವು ಹೋಗಿ ಇಟ್ಟು ಬಾ.
ಹಾ ಹಾ ಆಯ್ತು.
ಆತ ಡನ್ನ.
ಹಾ ಮತ್ ನಂಗರ್ದ ನಿಂಗರ್ದ ನೋಡು.
ನಾ ಏನಂದೀನಿ, ಅರ್ಧ ಅರ್ಧ ಆರಾಮ್ಸೆ ತೊಗೊಂಡು ಟೆನ್ಷನ್ ತಗೋಬೇಡ ನೀ.
ಡನ್ ಡನ್,
ಆತ್ ತಗೋ.
ನಾನು ನೋಡ್ತೇನೆ.
ಏನ್ ದಪ್ಪ ಅದಾವ್ ಲೇವು.
ಹಾ ಏ ಯಾರಿಗೆ ಹೇಳಾಕ್ತಿಲಿ?
ಹಲಸಿನ ಹಣ್ಣ ಏನ್ ದೊಡ್ಡ ಅದಾವ ಅನ್ನಕತ್ತೀನಿ.
ಹಿಂಗೆ ಹೇಳು ಮಾರ ನೀ. ಇದು ತಗೋ ದೋಸ್ತ, ಇದು ನನ್ಗಿಂತ ದಪ್ಪ ಐತಿ, ಇದು ತಗೊಂಡೋಗು ನಾನು.
ಬಡ ಬಡ ಬಾಲಿ. ಹಾ ನಂಗೆ ತೋಕ್ ಬರಂಗಿಲ್ಪ, ನೀನು ಹೊತ್ಕೊಳ್ದದ್ರ.
ಬಾ ಇಲ್ಲಿ ಒಂದು ನಿಮಿಷ ಬಾ ಇಲ್ಲಿ. ಒಂದು ಎರಡು
ಹಾ ಓಪ ಇದು ಬ್ಯಾಡಪ್ಪ, ಇದು ಇದು ದಪ್ಪ ಭಾಳ ಐತಿ.
ಏ ಇನ್ನೊಂದು ಐತಿ, ಮೂರನೇದು ಇಲ್ಲೇ ದೊಡ್ಡದೈತಿ.
ಆ ಇದು ಬ್ಯಾಡ ನಂಗೆ. ನಂಗೆ ನಂಗೆ ಬರೇ ಎಂತ ಬೇಕಂದ್ರ ಅಲ್ಲಿ ಮ್ಯಾಲದಲ್ಲಿ ಇಟ್ಟಿಟ್ಟು ಇಟ್ಟಿಟ್ಟು ಅದಾವಲ್ಲ ಅವು ಬೇಕು. ಐತ ಹಾ
ದೋಸ್ತ ಕೇಳಿಲ್ಲಿ, ಇಟ್ಟಿಟ್ನಾಗ ಏನು ಇರಂಗಿಲ್ಲ, ನಿಂಗೆ ಗೊತ್ತಾಗಂಗಿಲ್ಲ, ಸುಮ್ಗೆ ತಗೋ. ನಾ ಯಾವ್ದು ಹೇಳಕ್ಕೆ
ಹೊತ್ಕೊಂಡು ಹೋಗಾಕ ಆಗಂಗಿಲ್ಲ. ನಿನ್ನ ಹೊತ್ಕೋದು ಇದ್ರ ಹೊತ್ಕೋದು ಒಂದ.
ಎಲ್ಲಿ ದೋಸ್ತ, ಹಗಲೆಲ್ಲ ನನ್ನ ಮೇಲೆ ಏನು ಬರ್ತಿಲ್ಲ ಅಲ್ಲಿ ನೀ.
ಮತ್ತ ಅದಕ್ಕೆ ಇದಕ್ ಬಂದಿಲ್ಲ ನೀ
ಏ ಇಲ್ಲೇ ಎರಡು ಅದಾವ ನೋಡ್ಲಿ.
ಎಲ್ಲಿ?
ಏ ಬಾಡನ ಮಗನ ಅಲ್ಲೇ ಅದಾವ ನೋಡಿ.
ಹ ಓ ಇವ
ಎಲ್ಲೇ ಮಿಲ್ಲೇ
ನಂಗಪ್ಪ ಇದೊಂದ ಮತ್ತ ಇದು ಇವ್ ಅದಾವಲ್ಲ ಇದೊಂದ, ಇದು ಇವು ಎರಡು ಅದಾವಲ್ಲ ಇವು ಎರಡು ಇಷ್ಟ.
ದೋಸ್ತ, ಅದ್ರೊಳಗೆ ಏನು ಇರಂಗಿಲ್ಲ.
ಹೊತ್ಕೊಂಡು ಹೋಗಾಕ ಆಗೋದಿಲ್ಲ.
ನಿಂಗೆ ಏನು ಹೇಳ್ಬೇಕ್ಲಿಪ್ಪ, ಏ ಎಲ್ಲಿಂದ ಸಿಕ್ಕನ್ಲಿಪ್ಪ ಇವ? ನಾ ಒಬ್ಬನೇ ತಕ್ಕೊಂಡು ಹೋಗ್ತಿದ್ದೆ.
ಮತ್ತ ಮತ್ತೆ ಇದೊಂದ ಇದೊಂದು ಇದೊಂದು
ಅದು ಬೇಡ, ಬಾ ಇಲ್ಲಿ, ಇಲ್ಲಿ ಬಾ ಇಲ್ಲಿ, ಇಲ್ಲಿ ಇಲ್ಲಿ ಈ ತಕ್ಕೋ ಆತ.
ಅದು ಬೇಡ, ಅದು ದೊಡ್ಡದಾತ್ ಮತ್ತ. ಓ ಇದ ಹರಿದಪ್ಪ, ಇದ ಹರಿದ,
ಇದು ಹರಿವನ
ಅಲ್ಲ ಹಡಿಸಿ
ಹಾ ಇದ
ಆತ್ ತಗೋ,
ಮಕ್ಕಳವ ಇದೊಂದು
ಇದು ಹರಿದು ದೋಸ್ತ.
ಇದ
ಹಾಂ ಮಾಲಕ್ ಬಂದ.
ಈಗ ಭೂಕಂಪ ಗೀಕಂಪ ಅಂತೇನಪ್ಪ.
ಎಲ್ಲಿ ಹೋದಿಲ್ಲ ಲೇ ಚಾಕು? ನೆಲಾಗೆಲ್ಲ ಖುಷಿ ತೇನ್ಲೇ?
ಯಾರ್ಲೇನಿ ಯಾರನೇ
ಆ ಮಾಲಕ್ರ ನಾ ಇದಕ್ ಹಂಗ ಬಂದಿದ್ದೀವ್ರಿ ಇಲ್ಲಿ.
ಕಾಯಿ ಯಾರಾಗ ಬಂದ್ರೇನ?
ಓ ಇಲ್ರಿಪ್ಪ, ಈ ಕಡೆ ಹಿಂಗ್ ದಾಟಿ ಹೊಂಟಿದ್ದೇರ್ರಿ.
ಅವ ಎದ ಕೊಡೋದ
ಯಾರ್ರಿ?
ನಿನ್ ಜೋಡಿದ್ದೆಲ್ಲ ಆಗಲೇ ಓಡೋದ ನೋಡ, ದಗ್ಗ ದಗ್ದ ಅಂತ ನೋಡ.
ಉಪ್ಪು ಓಡೋಗಿದ್ದ ಅವ ಹೊಂಟ್ರಿ ಅದ. ನಾ ಎಲ್ಲಿ ಭೂಕಂಪ ಆದಂತ ಮಾಡೀನಿ.
ಆತ ಅವ ಎದಕ್ ಕೊಡೋದ ಇದ್ರಿ ತುಡುಗ್ ಮಾಡಾಕ ಬಂದ್ರಿ ನೀವು?
ಹಿಂಗ್ ಗೊತ್ತಿಲ್ರಿ. ಇಲ್ರಿ ಮಾಲಕ್ರ, ನಾ ಹಂಗ ದಾಟ್ ಹೊಂಟಿದ್ದಾರಿಪ್ಪ.
ಹಾ
ಅವ್ ಕರೆದ ನಂಗ. ನೋಡ್ರಿಪ್ಪ, ನಾ ಒಂದು ಕಾಯಿ ಹರ್ದಿಲ್ಲ, ಬೇಕಾರೆ ಚೆಕ್ ಮಾಡ್ತಾರ ಚೆಕ್ ಮಾಡ್ರಿ. ನಾವ್ ಒಂದ್ರ ಕಾಯಿ ಹರ್ದಿತ್ತಂದ್ರ ಏನ್ ಶಿಕ್ಷೆ ಕೊಡ್ತೀರಿ ಕೊಡ್ರಿ ನಂಗ.
ನೋಡು ಮತ್ತ ಆಮೇಲೆ
ಹಾ ಮಾಡ್ರಿ, ನಾವ್ ಒಂದ್ ಕಾಯಿ ಹರ್ದಿಲ್ರಿಪ್ಪ.
ಎಲ್ಲಿ ಕಾಣಗತ್ತೆ ಅಂತ ಇಲ್ಲ, ಬಾಯಲ್ಲಿ ನೋಡೋಣ ಹುಡ್ಕಾಡೋಣ. ಎಲ್ಲ ಇದಾವ. ಇದು ಲುಂಗಿ ಯಾರ್ದಿದು?
ಆ ಒಂದರಿ ಅದ, ನಂದಲ್ರಿ ಅದ. ಕರ್ನ
ತಕ್ಕೋ ತಕ್ಕೋದ್ ತಕ್ಕೋದ್ ಒಟ್ಟು ಅರಿಷ್ಟ ಹಚ್ಚಾಕ ನಿಂತಿರ್ಲಿ ನೀವು ಗೋಡ ಇದಕ್ಕೆ ನಮ್ಗೆ.
ಇಲ್ರಿ, ನಂದಲ್ರಿ ಅದ. ಅಲ್ರಿ ಮಾಲಕ್ರ, ನಾ ತುಡುಗತೆ ಕಾಣಕತ್ತೇನೇನ್ರಿ ನಿಮ್ಗ?
ಹೌದ
ಆ ನಾವ್ ಒಂದ್ ಕಾಯಿರ ತುಡು ಮಾಡಿ ತೋರಿಸ್ರಿ, ಸಡ್ಡ ಹೊಡೆದು ಹೇಳ್ತೇನ್ರಿ ನಿಮ್ಗ.
ನೋಡು ಬಾಯಲ್ಲಿ ನೋಡು ಬಾಯಲ್ಲಿ.
ಆ ನೋಡ್ರಿ ಇಲ್ಲಿ.
ಹಾ ಹಾ
ಏ ಓ ಮಾಲಕರ, ನಾ ಹರ್ದಿಲ್ರಿಪ್ಪ ಕೂನ. ಮಾಲಕರ, ನಾ ಒಂದ್ ಕಾಯ ಬಿಟ್ಟಿಲ್ರಿಪ್ಪ.
ಮತ್ತೆ ಹೆಂಗ್ ಬಿದ್ದವಲ್ಲ ಯವ್ವ?
ನಮ್ಮ ಅಪ್ಪ ನನಗೂ ನಾ ಒಂದು ಹರ್ದಿಲ್ರಿ.
ನಿಮ್ಮ ಅಜ್ಜ ಅರ್ಧ ನಾನು ಬಂದದ.
ಆ ಡುಮ್ಮ ಹೊಡೆದಲ್ರಿ ಅವ ನೋಡ್ರಿ. ಏ ತಪ್ಪಾತ್ರಿ ತಪ್ಪಾತ್ರಿಪ್ಪ ಅವ.
ಹೆಚ್ಚಿಗೆ ಒಳಗ ನಡಿ, ಅಲ್ಲಿ ಹೋಗೋಣ.
ಅಲ್ಲ ನೋಡ್ರಿ, ಅವ ಅರ್ಧ ಅದ ಅರ್ಧ ನೋಡ್ರಿ ಅಲ್ಲಿ.